ಹಾಯ್ ಫ್ರೆಂಡ್ಸ್, ಇವತ್ತು 2nd PUC ವಿದ್ಯಾರ್ಥಿಗಳ ಒಂದು ಫಲಿತಾಂಶ ಬಂದಿದೆ. ಹಾಗಾದರೆ ಕರ್ನಾಟಕದಲ್ಲಿ ಯಾವ ಯಾವ ವಿಭಾಗದಲ್ಲಿ ಯಾರೆಲ್ಲ ರ್ಯಾಂಕ್ ಟಾಪರ್ಸ್ ಆಗಿ ಹೊರಹೊಮ್ಮಿದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ. ಕಲಾ ವಿಭಾಗ, ಹಾಗಾದರೆ ಜಿಲ್ಲಾವಾರು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಕಲಾ ವಿಭಾಗದಲ್ಲಿ ಈ ಎರಡನೇ ಸ್ಥಾನವನ್ನು ಪಡೆದಂತಹ ನಿರ್ಮಲ ಅವರು, ಇವರು ಈ ವಿದ್ಯಾರ್ಥಿನಿ, ಈ ನಿರ್ಮಲ ಅವರು ಕಲಾ ವಿಭಾಗದಲ್ಲಿ ಎರಡನೇ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದಾರೆ. ಹಾಗೆ ವಿಜ್ಞಾನ ವಿಭಾಗದಲ್ಲಿ ಅಮೂಲ್ಯ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಕರ್ನಾಟಕದಲ್ಲೇ ಅತಿ ಹೆಚ್ಚು ಅಂದರೆ 600 ಮಾರ್ಕ್ಸಿಗೆ 599 ಅಂಕಗಳನ್ನು ತೆಗೆದುಕೊಂಡು ಕಾಮತ್ರವರು ಪ್ರಥಮ ಸ್ಥಾನವನ್ನು ಹೊಂದಿದ್ದಾರೆ ಕರ್ನಾಟಕದಲ್ಲಿ. ಅಂದರೆ ಯಾವ ಒಂದು ಕಾಲೇಜ್ ಇದೆ? ದಕ್ಷಿಣ ಕನ್ನಡದ ಎಕ್ಸ್ಪರ್ಟ್ PU ಕಾಲೇಜಿನ ವಿದ್ಯಾರ್ಥಿನಿ ಯಾರು? ಅಮೂಲ್ಯ ಕಾಮತ್. ದಕ್ಷಿಣ ಕನ್ನಡದ ಒಂದು ಎಕ್ಸ್ಪರ್ಟ್ PU ಕಾಲೇಜಿನ ವಿದ್ಯಾರ್ಥಿನಿ ಇವತ್ತು ಕರ್ನಾಟಕದಲ್ಲಿ ದ್ವಿತೀಯ PUCಯ ಒಂದು ಫಲಿತಾಂಶದಲ್ಲಿ ವಿಜ್ಞಾನ ವಿಭಾಗದಲ್ಲಿ ಅಮೂಲ್ಯ ಟಾಪರ್ ಆಗಿ ಹೊರಹೊಮ್ಮಿದ್ದಾಳೆ. ಎಷ್ಟು ಅಂಕಗಳನ್ನು ತೆಗೆದುಕೊಂಡಿದ್ದಾಳೆ ಅಂದರೆ 599 ಅಂಕಗಳು. ಅಮೂಲ್ಯಗೆ 600 ಅಂಕಗಳಿಗೆ 593 ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ನೆಕ್ಸ್ಟ್, ಕಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಂತಹ ಸಂಜನಾ ಬಾಯಿ ಮೊದಲ ರ್ಯಾಂಕ್. ಅಂದರೆ ಕರ್ನಾಟಕದ ದ್ವಿತೀಯ PUC ಕಲಾ ವಿಭಾಗದಲ್ಲಿ ಸಂಜನಾ ಟಾಪರ್ ಆಗಿ ಹೊರಹೊಮ್ಮಿದ್ದಾಳೆ. ಅಂದರೆ ಮೊದಲ ರ್ಯಾಂಕನ್ನು ಹೊಂದಿದ್ದಾಳೆ. ಹಾಗಾದರೆ ಯಾವ ಕಾಲೇಜ್ ಅಂದರೆ ಬಳ್ಳಾರಿ ಜಿಲ್ಲೆಯ ಇಂದು PU ಕಾಲೇಜಿನ ವಿದ್ಯಾರ್ಥಿನಿ, PU ಕಾಲೇಜಿನ ವಿದ್ಯಾರ್ಥಿನಿ, ಬಳ್ಳಾರಿ ಜಿಲ್ಲೆಯ ಒಂದು PU ಕಾಲೇಜಿನ ವಿದ್ಯಾರ್ಥಿನಿ ಆಗಿದ್ದಾಳೆ. ಕಲಾ ವಿಭಾಗದಲ್ಲಿ ಟಾಪರ್. ಅಂದರೆ ಎಷ್ಟು ಮಾರ್ಕ್ಸ್ಗಳು ಅಂದರೆ 600ಕ್ಕೆ 597 ಅಂಕ ಪಡೆದಿರುವಂಥ ವಿದ್ಯಾರ್ಥಿನಿ 597 ಅಂಕಗಳನ್ನು ಪಡೆದುಕೊಂಡಿದ್ದಾಳೆ. ಯಾರು? ಸಂಜನಾ ಟಾಪರ್, ಸಂಜನಾ ಬಾಯಿ ಅನ್ನೋರು. ನೆಕ್ಸ್ಟು ಯಾವ ಕಾಲೇಜಪ್ಪ ಅಂದರೆ ಹಿಂದೂ INDP PU college, Kottur college ವಿದ್ಯಾರ್ಥಿನಿ ಈ ಒಂದು ಟಾಪರ್ ಆಗಿದ್ದಾಳೆ. ಹಾಗೆ 596 ಅಂಕ ಪಡೆದಿರುವಂಥ ನಿರ್ಮಲಾ ಎರಡನೇ ಸ್ಥಾನದಲ್ಲಿದ್ದಾಳೆ. ಹಾಗೆ ಬಳ್ಳಾರಿ ಜಿಲ್ಲೆಯ ಶ್ರೀ ಪಂಚಮಶಾಲಿ PU ಕಾಲೇಜಲ್ಲಿ ಓದುತ್ತಿರುವಂಥ ನಿರ್ಮಲಾ ಎರಡನೇ ಸ್ಥಾನದಲ್ಲಿ ಪಡೆದಿದ್ದಾಳೆ. ಓಕೆ, ನೆಕ್ಸ್ಟು ವಾಣಿಜ್ಯ ವಿಭಾಗದಲ್ಲಿ ಭಾರ್ಗವಿ ಕೋಲಾರ್ ಮೂರನೇ ರ್ಯಾಂಕ್ ಪಡೆದಿದ್ದಾಳೆ. ಹಾಗೆ ವಾಣಿಜ್ಯ ವಿಭಾಗದಲ್ಲಿ ದೀಪಾಶ್ರೀ ಮೊದಲ ರ್ಯಾಂಕ್ ಪಡೆದುಕೊಂಡಿದ್ದಾಳೆ. ಮೊದಲ ರ್ಯಾಂಕನ್ನು ಪಡೆದುಕೊಂಡಿದ್ದಾಳೆ. ಅದರಲ್ಲಿ ದೀಪಾಶ್ರೀ, ವಾಣಿಜ್ಯ ವಿಭಾಗದಲ್ಲಿ ದೀಪಾಶ್ರೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 599, 600 ಅಂಕಗಳಿಗೆ 599 ಅಂಕ ಗಳಿಸಿ ವಾಣಿಜ್ಯ ವಿಭಾಗದಲ್ಲಿ ಎಷ್ಟನೇ ರ್ಯಾಂಕಪ್ಪ ಅಂದರೆ ಇಲ್ಲಿ ಮುಖ್ಯವಾಗಿ ಮೊದಲ ರ್ಯಾಂಕನ್ನು ಪಡೆದುಕೊಂಡಿದ್ದಾಳೆ. ಓಕೆ, ನೆಕ್ಸ್ಟು ಜಿಲ್ಲಾವಾರು ನೋಡೋದಾದರೆ ಇಲ್ಲಿ ಕರ್ನಾಟಕದಲ್ಲಿ ದ್ವಿತೀಯ PUC ಫಲಿತಾಂಶದಲ್ಲಿ ಮಹಿಳೆಯರ ಮೇಲ್ಗೈ ಸಾಧಿಸಿದ್ದಾರೆ. ಹಾಗೆ ಉಡುಪಿ 93.90% ಪರ್ಸೆಂಟೇಜ್ ಜೊತೆಗೆ ಮೊದಲ ಸ್ಥಾನವನ್ನು ಹೊಂದಿದರೆ 93.90ರಷ್ಟು ಶೇಕಡ ಪಾಸಾಗಿದ್ದಾರೆ ಉಡುಪಿ ಜಿಲ್ಲೆಯಲ್ಲಿ. ದಕ್ಷಿಣ ಕನ್ನಡದಲ್ಲಿ 93.57%, ಬೆಂಗಳೂರು ದಕ್ಷಿಣ 85.36, ಕೊಡಗುದಲ್ಲಿ 83.84, ಬೆಂಗಳೂರು ಉತ್ತರ 83.31, ಉತ್ತರ ಕನ್ನಡ 82.93 ಆರನೇ ಸ್ಥಾನದಲ್ಲಿ. ಫಸ್ಟ್, ಸೆಕೆಂಡ್, ಥರ್ಡ್ ಉಡುಪಿ, ದಕ್ಷಿಣ ಕನ್ನಡ, ಬೆಂಗಳೂರು ದಕ್ಷಿಣ ಇದೆ. ಹಾಗೆ ನೆಕ್ಸ್ಟ್ ಲಾಸ್ಟ್ ನೋಡೋದಾದರೆ, ಕೊನೆಯ ಸ್ಥಾನವನ್ನು ಹೊಂದಿದಂತಹ ಒಂದು ಫಲಿತಾಂಶದಲ್ಲಿ ಯಾದಗಿರಿ 48 ಪರ್ಸೆಂಟೇಜ್, 48.45 ಪರ್ಸೆಂಟೇಜ್ ಜೊತೆಗೆ ಯಾದಗಿರಿ ಕೊನೆಯ ಸ್ಥಾನವನ್ನು ಹೊಂದಿದರೆ, ಇಲ್ಲಿ ಕಲಬುರಗಿ, ರಾಯಚೂರು, ವಿಜಯಪುರ ಇವೆಲ್ಲವೂ ಕೂಡ ಕೊನೆಯ ಸ್ಥಾನದಲ್ಲಿ ಬಂದಿಳಿದಿದ್ದಾವೆ. ಹೋದ ಸಾರಿ ವಿಜಯಪುರ ಮೂರನೇ ಸ್ಥಾನದಲ್ಲಿ ಇದ್ದಂಥ ವಿಜಯಪುರ ಇವತ್ತು 29ನೇ ಸ್ಥಾನಕ್ಕೆ ಬಂದು ಕೂತ್ಕೊಂಡಿದೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you. ಯಾರಾದರೂ ಫಸ್ಟ್ ಇಯರ್ಗಳು ಇದ್ದರೆ ಈಗಲೇ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬೋರ್ಡ್ ಎಕ್ಸಾಮ್ ಹೇಗೆ ಬರೀಬೇಕು, ಯಾವ ರೀತಿ ಬರೆದ್ರೆ ನೀವು ಕೂಡ ಟಾಪರ್ ಆಗ್ತೀರಾ ಅನ್ನೋ ಸಂಪೂರ್ಣ ಮಾಹಿತಿ ಹೇಳಿಕೊಟ್ಟಿದ್ದೇನೆ. Okay, thank you friends, thank you.